ಹಲೋ ನಮಸ್ಕಾರ, ನಾನು ನಿಮ್ಮ solo traveller Sharath ಮಾತಾಡ್ತಿರೋದು. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಹೊರಟಿರೋದು ಎಲ್ಲಿಗೆ ಅಂತ ಹೇಳ್ತೀನಿ. ಇದು ನನ್ನ ಎರಡನೇ ದಿನದ ಡೈಲಿ ವ್ಲಾಗ್ ವಿಡಿಯೋ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ಈ ನಾನು ಹೋಗ್ತಾ ಇರೋ ದೇವಸ್ಥಾನ ಇಡೀ ವರ್ಲ್ಡಲ್ಲೇ ತುಂಬ ಫೇಮಸ್ ಆದ ದೇವಸ್ಥಾನ. ತಿರುಪತಿ ಬಿಟ್ಟರೆ ನೆಕ್ಸ್ಟು ಈ ದೇವಾಲಯಕ್ಕೆ ಇತ್ತೀಚಿನ ದಿನಗಳಲ್ಲಿ ಜನ ಹೋಗ್ತಾ ಇರೋದು. ಅದು ಯಾವ ದೇವಸ್ಥಾನ ಅಂತ ನಾನು ನಿಮಗೆ ಈಗಲೇ ತೋರಿಸ್ಕೊಡ್ತೀನಿ. ಬನ್ನಿ ಎಲ್ಲರೂ ದೇವಸ್ಥಾನಕ್ಕೆ ಹೋಯ್ದು ಬರೋಣ. ಇವತ್ತು ಗುರುವಾರ. ನೋಡ್ತಾ ಇದ್ದೀರಾ, ಈ ಮಂಟಪ ಬಂದು ಕೆ ಆರ್ ನಗರದಿಂದ ಚುಂಚನಕಟ್ಟೆಗೆ ಶ್ರೀರಾಮ ದೇವಾಲಯದ ಒಂದು ಜಾತ್ರೆ ಮಹೋತ್ಸವ ನಡೀತಾ ಇರುವಂಥ ಸಮಯದಲ್ಲಿ ಇಲ್ಲಿಂದ ವಿಗ್ರಹಗಳನ್ನು ಇಟ್ಟು ಇಲ್ಲಿ ಪೂಜೆ ಮಾಡಿ ನಂತರ ಎಲ್ಲ ಊರಲ್ಲೂ ಕೂಡ, ಅಂದರೆ ಹೆಬ್ಬಾಳ್, ಶ್ರೀರಾಮ್ಪುರ ಈ ಕಡೆ ಎಲ್ಲ ಇಟ್ಟು ಪೂಜೆ ಮಾಡಿ ನಂತರ ಚುಂಚನಕಟ್ಟೆ ಶ್ರೀರಾಮ ದೇವಸ್ಥಾನಕ್ಕೆ ವಿಗ್ರಹಗಳನ್ನ ತಗೋಗಿ ಜಾತ್ರೆ ಮಾಡುವ ಸಂಪ್ರದಾಯ ಇವಾಗಲಿಂದಲ್ಲ, ಇದು ಒಂದು ನೂರೈವತ್ತು ವರ್ಷದಿಂದ ಕೂಡ ನಡೆದು ಬಂದಿದೆ. ಈ ಮಂಟಪನ ನಮ್ಮ ಚಂದ್ಗಾಲ್ಗೆ ಹೋಗೋ ರೋಡಲ್ಲಿ ಗೇಟ್ ಪಕ್ಕನೇ ಇದೆ, ಹಾಗಾಗಿ ಇದನ್ನು ಕೂಡ ತೋರಿಸಿದ್ದೀನಿ. ಪ್ರತಿ ಗುರುವಾರ ಮಿಸ್ ಮಾಡದೆ ನಾನು ಬರೋಂಥ ದೇವಸ್ಥಾನ ಅದು ಬೆಳಗಿನ ಜಾವ ಕೆ ಆರ್ ನಗರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ದೇವಾಲಯ. ಏನ್ ಬೇಕು, ಬಿಸ್ಕೆಟ್ ಬೇಕಾ ನಿನಗೆ? ಬೈಲಿ ಹೊಡಿತೀನಿ ಹೊಡಿತೀನಿ ಈಗ ಪ್ಯಾಂಟ್ ಹತ್ರ ಏನಾದ್ರು ಬಂದ್ಗಿಂದ್ರೆ. ಈ ನಾಯಿ ಯಾವಾಗ್ಲೂ ಕೂಡ ನಾನು ಬಂದು ಇಲ್ಲಿ ಬೈಕ್ ನಿಲ್ಸಿದ್ರೆ ಇಲ್ಲಿ ಬಂದು ಈ ಥರ ನಿಂತ್ಬಿಡುತ್ತೆ. ಇವನಿಗೆ ಬಿಸ್ಕೆಟ್ ಕೊಟ್ಟು ಪಾಠ ಮಾಡಿದ್ದೆ, ಆದರೆ ಯಾಕೋ ಹುಷಾರು ತಪ್ಪಿಟ್ಟಿದೆ, ಹಂಗಾಗಿ ಎಲ್ಲ ನಿಲ್ಸಿದ್ದೀನಿ. ನಾಳೆ ನಾಳೆ ಇವತ್ತೇನಿಲ್ಲ ನಿಂದು. ರೈಲ್ವೆ ಸ್ಟೇಷನಲ್ಲಿ ಈ ಥರ ಜಾಲರಿ ಥರ ಹಾಕಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಏನಕ್ಕೆ ಹಾಕಿರೋದು ಅಂದರೆ, ಈ ಮಳೆ ಟೈಮಲ್ಲಿ ಏನಾದರೂ ಅದು ಗೋಡೆಗಳು ಕುಸಿತ ಉಂಟಾದರೆ, ಇಲ್ಲಾಂದರೆ ಫುಲ್ ಒಂದೇ ಸಲ ಜಾರ್ಕ ಬಂದು ಇಲ್ಲಿ ಪ್ಲ್ಯಾಟ್ಫಾರ್ಮ್ ಒಳಗೆ ಬಂದ್ಬಿಡ್ತದೆ. ಹಾಗಾಗಿ ಅದು ಆ ಥರ ಬರೋದು ಬೇಡ ಅಂತ ಹೇಳಿ ಅವ್ರೇನು ಮಾಡಿದ್ದಾರೆ ನೋಡಿ, ಈ ಥರ ಹಾಕಿದ್ದಾರೆ. ಆದ್ರೂ ಕೂಡ ನಿಮಗೆ ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ಆಲ್ರೆಡಿ ಒಂದು ಸಲ ಜಾರ್ಕ ಬಂದಿದೆ, ಮೇಲಿಂದ ಈ ಕಡೆ ಜಾರಿ ಈ ಥರ ಆಗಿದೆ. ಅದಿಲ್ಲ ಅಂದಿದ್ರೆ ಪ್ಲ್ಯಾಟ್ಫಾರ್ಮ್ ಒಳಗಡೆ ಮಣ್ಣು ಬಂದು ಬೀಳ್ತಿತ್ತು, ಆಗ ಟ್ರೈನ್ ಬಂದು ನಿಂತ್ಕೊಳ್ಳೋದು.